ಕನಕದಾಸರು ಇವ ಮುಂಚಿನಿಂದ ತಗೊಂತಿನಿ ಇತಿಹಾಸನ ದೊಡ್ಡದಾಗತ್ತಿದ ದ್ವಾಪರ ಯುಗದ ಟೈಮ್ ಒಳಗ ಮಾಂಡವ್ಯ ಋಷಿಗಳಂತ ಒಬ್ಬರಿದ್ರು ಮಾಂಡವ ಋಷಿಗಳು ಏನಿದ್ರಲ್ಲ ಅವರು ತಪಸ್ ಮಾಡ್ಕೊಂತ ಕುಂತ ಒಂದು ಜಾಗದಾಗ ಒಂದು ನಾಲ್ಕು ಮಂದಿ ಕಾಲರು ಯಾವ್ದೋ ಒಂದು ರಾಜ್ಯದ ಸಾಮಾನುಗಳನ್ನೆಲ್ಲ ಕಳತನ ಮಾಡ್ಕೊಂಡು ಓಡಾಟಿದ್ರು ಇವರು ತಪಸ್ಸಿ ಕುಂತಿದ್ರು ಓಡಿ ಹೋಗುವಂತ ಒಂದು ಪ್ರಸಂಗದಾಗ ಹಿಂದ ಸಿಪಾಯಿಗಳ ಇವ್ರು ಏನು ಮಾಡಿದ್ರು ಎಲ್ಲ ಸಾಮಾನುಗಳನ್ನು ಇವರು ಆಶ್ರಮದಾಗ ಇಟ್ಟು ಆಶ್ರಮದಾಗ ಇಟ್ಟು ಅವ್ರು ಓಡೇ ಹಾಂ ಹಾಂ ಓಡಿ ಹೋಗಿಬಿಟ್ರು ಓಡಿ ಹೋಗಿಬಿಟ್ಟಿಂದ ಸಿಪಾಯಿಗಳ ಎಲ್ಲ ಹತ್ತಾಗಿತ್ತ ಹುಡ್ಕ್ಯಾಡ್ಕೊ ಅಂತ ಬಂದ್ರು ಅವರು ಹುಡ್ಕಾಡ್ಕೊಂತ ಬಂದ ಅವರು ಕಾಳ್ರಿ ಏನದಾರಲ್ಲ ಅವರು ಇವ್ರ ಆಶ್ರಮದ ಕಡೆ ಓಡಿ ಹೋಗಿದ್ದು ನೋಡಿದ್ರು ಅವರು ಹುಡುಕೋಂತ ಬಂದಾಗ ಈ ಕಡೆನ ಹೋಗ್ಯಾರ ಅವರು ಬಂದ ಇವ್ರ್ ಕೇಳಿದ್ರು ನಿಮ್ ಆ ಹೆಸರ ಕಾಲ್ ಆ ಬಂದಿರ ವೃದ್ಧ ಮಾಡಾಕತ್ತಿದ್ರು ಮೌನ್ ವೃತ ಮಾಡ್ತಿದ್ರು ಯೋಗ ಸಾಧನೆ ಒಳಗಿದ್ರು ಮೌನಿಂದ ಕಾರಣಕ್ಕೆ ಅವ್ರಿಗೆ ಉತ್ತರ ಕೊಡ್ಲಿಲ್ಲ ಇವ್ರನ್ನೇನು ಕೇಳೋದು ಬೇಡ ಕಾಲ್ ಈ ಕಡೆಗಂತೇಳಿ ಅವ್ರ ಅಲ್ಲಿಟ್ಟು ಹಿಂದಿನ ಭಾಗಲಿಂದ ಓಕೆ ಹಾಂ ಹಂಗಿದ್ದಾಗ ಮತ್ತು ರಾಜ ಈ ಕಾಲ್ಡ್ರೆ ಸಿಪಾಯಿಗಳು ತನಿಖೆ ಹೆಂಗೆ ಹೆಂಗಾರ ಹೌದು ಅವ್ರ ಆಶ್ರಮ ಎಲ್ಲ ಪೂರ್ತಿ ಅದನ್ನ ಮ್ಯಾಗ ಅಲ್ಲಿ ರಾಜವಾಡೆಯಿಂದ ಕಳವು ಮಾಡ್ಕೊಂಬಂದು ಸಾಮಾನು ಸಿಕ್ಕಿಬಿಟ್ರು ಸಿಕ್ಬಿಟ್ಟು ಅದನ್ನ ತಗೊಂಡ್ಬಂದ್ರೆ ತಗೊಂಬಂದ್ಮ್ಯ ಕಾಳ್ರಮ್ಮ ಅಲ್ಲೇ ಹಿಂದಿನ ಸೈಡ್ ಇದ್ರಂತ ಅವ್ರನ್ನ ಹಿಡ್ಕೊಂಡು ಬಂದ್ಬಿಟ್ರು ಹ್ಮ್ ಹಿಡ್ಕೊಂಬಂದ್ರೆ ಹಿಡ್ಕೊಂಬಂದು ಇವ್ರ ಮುಂದೆ ನಿಲ್ಸಿ ಏನಂದ್ರೆ ಈ ಕಾಳರ್ ಗುಂಪಿಗೆ ಅಂದ್ರೆ ಅವರು ಹಾಂ ಇವ್ರು ಮಾತಾಡುವಂಗಿಲ್ಲ ಮೌನ ಇದ್ರಲ್ಲ ಏನ ಮಾತಾಡಿದ್ರತ ಬಂಗಾಗತ್ತ ಸುಮ್ಮನೆ ಇದ್ರು ಅವ್ರ ಸಿಪಾಯಿಗಳ ಬುದ್ಧಿ ಏಟಿರ್ತೈತಿ ಅವ್ರ್ ಹಿಡ್ಕೊಂಡು ರಾಜ ತಗೊಂಡೋಗಿ ನಿಲ್ಸಿದ್ರು ಈ ಕಾಳರಿಗೆಲ್ಲ ಏನೈತಿ ಇವನ ಇವ ಋಷಿ ಉಸಿರಾಯಬೇಕ ವೇಷ ಹಾಕೊಂಡು ಕೆಂಪು ಪಟ್ಟಿ ಹಾಕೊಂಡ್ ಕುಂತಾನ ಇವನ ಕಾಳರ ಮಾಲಕ್ಕ ಅವ್ರನ್ನೆಲ್ಲಾರ್ನು ಕಳಿಸಿ ಋಷಿ ಉಸಿರೈತೇ ಅಲ್ಲಿ ವೇಷ ಹಾಕೊಂಡ್ ಕುಂತಾನ ಅಂತ ಹೇಳಿ ರಿಪೋರ್ಟ್ ಅವರು ರಾಜ ಹಿಂದ ಮುಂದೆ ಏನು ಆಲೋಚನೆ ಮಾಡ್ಲೇ ಇಲ್ಲ ಇವ್ರನ್ನೆಲ್ಲಾರ್ ಹಿಡಿಸ್ ಸೂಲಕ್ ಹಾಕ ಅಂತ ಹೇಳಿದ ಸೂಲಕ್ ಹಾಕುದಂದ್ರ ಹೆಂಗದ ಒಂದು ಮರ ಗಿಡ ಅದನ್ನು ಅದನ್ನ ಮ್ಯಾಲ ಅದನ್ನು ಸ್ವಚ್ಛ ಕೆತ್ತೋದು ಬೇಸಾಗ ಸುತ್ತಾರದ ಕೆತ್ತಿ ಅದನ್ನು ಚೂಪಕ ಮಾಡೋದು ಆ ಹಿಂಗೆ ಸಿಗ ಹಾಕೋದು ಅವ್ರ ಮೈಗೆ ಅದ್ ಕುಂಡ್ಯಾಗ ಅನ್ನೋ ಇಲ್ಲೇ ತಲೆಯಾಗ ಇನ್ನು ಎಲ್ಲ ಬಂದ್ ಬೆನ್ನಾಗ ವಿಚಿತ್ರವಾದಂಥ ಹಿಂಸೆ ಹಿಂಸೆ ಅದಕ್ಕೆ ಹಾಕಿ ಹಿಂಗ ಹಿಂಗ ಅದಕ್ಕೆ ಹಾಕಿ ಆ ಮ್ಯಾಗೆ ಹಿಂಗೆ ಸಿಗ ಹಾಕಿ ಕೈ ಬಿಟ್ಬಿಡೋದು ಏನೋ ಮನಂಗಿಲ್ಲ ಅದನ್ನ ಇವ್ರು ಹೆಂಗೆ ಒತ್ತಾಡ್ತಾರೆ ಹಂಗೆ ಒಳ್ಳೆಯ ಅದ್ರಾಗ ಸೇರ್ಕೊಂತತ್ ಹಂಗ ಹೆಂಗೆ ಹೆಂಗೆ ಬಾಯಿ ಬಿಡ್ಕೊಂತಾರೆ ಹೆಂಗೆ ಹೆಂಗೆ ಹೊಳ್ಳಾಡ್ತಾರೆ ಹೆಂಗೆ ಹೆಂಗೆ ಒದ್ದಾಡ್ತಾರೆ ಅದು ಹಾಗೆ ಇನ್ನೂ ಒಳಗಡೆ ಅದು ಮತ್ತು ಮ್ಯಾಲಿ ತುದಿಗೆ ಆಯ್ತಿರೋ ಅಂದ್ರ ಮ್ಯಾಗ ಅದು ತಳಿಯಕ್ಕೆ ಬರ್ಬೇಕಿಲ್ಲ ಹೌದು ಶರೀರ ವೆಯ್ಟ್ ಇರುತ್ತೆ ಮತ್ತು ಅದು ತಳಿಯಕ್ಕೆ ಬಂದಂಗಲ್ಲ ಇವ್ರಿಗೆ ಎಷ್ಟು ಚಿತ್ರ ಹಿಂಸೆ ಆಕತ್ತೆ ಹೌದು ಈ ಒಂದು ಈ ಹಿಂಸೆ ಇವು ಹಿಂಸೆ ಕೊಡುವಂತ ಒಂದು ಶಿಕ್ಷೆಗಳು ಮುಂಚೆ ಇದ್ದುವು ಹ್ಞೂ ಈಗ ತೆಗ್ದಾರ ಅವ್ನೆಲ್ಲ ಯಾವ ದೇಶದೊಳಗ ಅದು ಇವ್ರ ಎಲ್ಲರಿಗ ಮಾಡ್ ಹುಟ್ಟಲೆ ಕಾಳರಿ ಮಾಡಿದ್ರೆ ಕಾಳು ಸತ್ತು ಬಿಟ್ರು ಇವ್ರಿಗೆ ಅದನ್ನ ಮಾಡಿದಾಗ ಮ್ಯಾಲೆ ಹಾಕಿದ್ರು ಅದು ನಟ್ ಇಲ್ಲಿ ಬೆನ್ನಾಗಿ ಬಂತು ಬೆನ್ನಾಗಿ ಬಂದ್ರು ಸಾಯ್ಲಿಲ್ಲ ಇವರು ತಪಸ್ಸಿನ ಬಲ ಇತ್ತಲ್ಲ ಸಾಯ್ಲಿ ಎರಡು ದಿನ ಹೊತ್ತು ಮೂರು ದಿನ ಹೊತ್ತು ವಾರ ಹೋದ್ರೆ ಸಾಯ್ಲಿಲ್ಲ ಲಾಸ್ಟ್ಗೆ ಅವ್ರು ಹೋಗಿ ಹೇಳಿದ್ರು ಎಲ್ಲರೂ ಸತ್ತು ಕಳತ್ನ ನಾರಾಕ ಆದ್ರೆ ಇವೊಬ್ಬ ಮಾತ್ರ ಸಾಯೋಲ್ಲ ಅವ ರಾಜ ಅಂದ ಇವರು ಯಾರೋ ದೊಡ್ಡ ತಿಳಿದನ ತಪ್ಪು ಮಾಡಿಬಿಟ್ರಿ ನಂತ ಮುಂದೆ ಬಂದು ನಾನು ಹಿಂಗೆ ತಪ್ಪು ಮಾಡಿನ ಕ್ಷಮೆ ಮಾಡ್ರಿ ನೀವು ತಪ್ಪಸ್ಕೊಳ್ಳೋಣ ಗೊತ್ತಾಗಲಿಲ್ಲ ಅಂತಂದು ಅಂತಾನ ಕ್ಷಮೆ ಕೇಳ್ಕೊಂತಾನ ನೀನು ರಾಜ ಅಂದ್ರ ನಿನ್ನ ನಿನ್ನ ಕೆಲಸ ನೀವು ಅಜ್ಞಾನದೊಳಗೆ ಅಜ್ಞಾನ್ದೊಳಗೆ ಬುದ್ಧಿ ಬುದ್ಧಾರ ಏಟು ನೀನು ಕೇಳೋದ್ರಿಂದ ಏನು ಪ್ರಯೋಜನ ಇಲ್ಲ ತಪ್ಪು ಮಾಡಿನ ಕ್ಷಮೆ ಕೇಳಕ್ಕೆ ಬಂದಿ ಈಗ ಅವಾಗ ಮಾತಾಡಿದಾರ ಅಲ್ಲಿವರೆಗೆ ಮಾತಾಡಿದ್ದಿಲ್ಲ ಅಷ್ಟ ಚಿತ್ರ ಹಿಂಸೆ ಅನುಭವಿಸ್ಕೊಂತ ಅದ್ರಾಗ ಇದ್ರು ಸೂಲ್ದಾಗನ ಇದನ್ನ ನಾನೇನು ಕೇಳಂಗಿಲ್ಲ ನಾನು ಈಗ ಸದ್ಯ ಕುಕ್ಕೋಗಿ ಅವನ್ನ ಕೇಳ್ತೇನೆ ಏನು ತಪ್ಪು ಮಾಡಿದಕ್ಕೆ ನನಗೆ ಶಿಕ್ಷೆ ಕೊಟ್ಟಿ ಅಂತೇಳಿ ಸೀದಾ ಹೋದ್ರವರು ಇಲ್ಲ ತಮ್ಮ ಯೋಗ ಬಲದಿಂದ ಏನು ಮಾಡ್ಯಾರ ಮಾಡಿದ್ರು ತೊಗೊಂಡ್ರು ಮ್ಯಾಕ ಇವನು ಏನು ಮಾಡಿದ ಅದನ್ನು ಕೊಯ್ಸಿ ಕ್ವಾರಿಸಿ ಅದನ್ನು ತೆಗಿಸಿದ ರಾಜ ಕೊಯಿಸಿ ಕ್ವಾರಿಸಿದ ಮ್ಯಾಗ ಅದು ಒಳಗಿರುವುದನ್ನು ಹ್ಞೂ ಹೊರಗೆ ಎಷ್ಟೆಷ್ಟು ಅಷ್ಟು ಕೊಯ್ದ್ರೆ ಒಳಗಿನ ತೆಗ್ಯಕ್ ಆಗಲಿಲ್ಲ ಹ್ಞೂ ಅವರು ತಮ್ಮ ಶರೀರ ಸಮೇತ ಯಮಲೋಕೋದ್ರು ಹೋಗಿ ಯಮನ ಬೆಟ್ಟಿ ಆದ್ರೆ ಇವ್ರ ಕಾರದ ಸನ್ಮಾನ ಸತ್ಕಾರ ಮಾಡಿದ ಬರ್ರಿ ಅಂತ ನಾನೇನು ಸತ್ಕಾರ ಬೇಕಾಗಿಲ್ಲ ನನಗೆ ಈ ಟೈಪ್ ಶಿಕ್ಷೆ ಆಗೈತೆ ಯಾವ ತಪ್ಪು ಮಾಡಿದ ನನಗೆ ಈ ಟೈಪ್ ಶಿಕ್ಷೆ ಆಯ್ತ ನೀನು ಪ್ರೇರಣೆ ಇಲ್ಲದ ಅಂತೂ ಆಗಿರೋದಿಲ್ಲ ನನಗೆ ಈ ಶಿಕ್ಷೆ ಆಗಕ್ ಕಾರಣ ನಾನು ಕರ್ಮದೊಳಗೆ ಏನು ಬರ್ತೈತಿ ಕರ್ಮಕ್ಕೆ ಇದನ್ನ ಕರ್ಮ ಅಂತ ಲೆಕ್ಕಾಚಾರ ಹಾಕೋ ಏನಲ್ಲ ಹೌದು ಅದಕ್ಕೆ ನಾನು ಕರ್ಮದೊಳಗೆ ಏನು ಬರ್ದೈತಿ ಏನು ನನಗೆ ಶಿಕ್ಷೆ ಆಯ್ತು ಅದನ್ನ ನನಗೆ ಬಿಡಿಸಿ ಹೇಳ್ಬೇಕು ಅಂತ ಇವ್ರು ಕೇಳಿದಾಗ ಯ ಏನಂದ ನಿಮ್ಮದು ಹಿಂದಿನಂತೂ ಏನಿಲ್ಲ ನೀವು ಸಣ್ಣವ್ರು ಇದ್ದಾಗ ಇವು ಇವರ್ತಾವ್ ಪಾತ್ರ ಬೆಲೆಗೆ ಹೌದು ಅದನ್ನ ಹೇಳಿದ ಅದ್ರ ಕುಂಡೆಗ ಮುಳುಚಿದ್ರಿ ಸತ್ಯ ಅದು ಅದನ್ನ ಮಾಡಿದ ನಿಮಗೆ ನಿಮ್ಗೆ ಶಿಕ್ಷೆ ಆಯ್ತು ಅಂತ ಯಮ ಹೇಳಿದ ಅದು ನಾನು ಹನ್ನೆರಡು ವರ್ಷದಕ್ಕಿಂತ ಮುಂಚೆ ಮಾಡಿದ್ದು ಹನ್ನೆರಡು ವರ್ಷದಕ್ಕಿಂತ ಕೆಳಗಿದ್ದಾಗ ಯಾವುದೋ ಪಾಪ ಕರ್ಮ ಮಾಡಿದಾರೋ ಅದಕ್ಕೆ ಫಲ ಇಲ್ಲ ಅಂತೇಳಿ ಧರ್ಮಶಾಸ್ತ್ರಗಳು ಹೇಳ್ತಾವೆ ಹನ್ನೆರಡು ವರ್ಷದ ನಂತರ ಇವ್ರು ಏನೋ ಕರ್ಮ ಮಾಡಿದ್ರು ಅದ್ರ ಕರ್ಮ ತಟ್ಟತ್ತಂತ ಶಾಸ್ತ್ರದ ಆಧಾರ ಐತೆ ನೀನು ಅಷ್ಟು ಸಣ್ಣ ವಯಸ್ಸಿನಾಗಿದ್ದದ ಮಾಡಿದ್ದಕ್ಕೆ ಇಂಥ ತಪ್ಪಿಗೆ ನನಗೆ ಎಷ್ಟು ಗೋರ ಶಿಕ್ಷೆ ಆಗುವಂಗೆ ಮಾಡಿದೆ ನಿನಗೆ ಧರ್ಮಧರ್ಮ ವಿವೇಚನೆ ಶಕ್ತಿ ಇಲ್ಲ ನೀನು ಮೂರ್ ಕದಿದೆ ಅದಕ್ಕೆ ನೀನು ಮೂರು ಜನ್ಮ ಶೂದ್ರೋನಿಯೊಳಗುಟ್ಟಂತೆ ಶಾಪ್ ಕೊಟ್ಟರು ಯಮ ಏನು ಮಾತಾಡಲಿಲ್ಲ ಸುಮ್ನಾದ ಹ್ಮ್ ಇನ್ನೇನು ಹೆಚ್ಚು ಕಮ್ಮಿ ಮಾತಾಡ ಇನ್ನೊಂದು ಶಾಪ್ ಕೊಡ್ತಾರೆ ಹ್ಮ್ ಸುಮ್ನಾದ ಹ್ಮ್ ಒಂದೇ ಜನ್ಮ ನಾವು ವಿದುರಾಗಿ ಬಿಟ್ಟಿದ ಹ್ಮ್ ಹ್ಮ್ ಯಾರೋ ಋತ್ರಾಷ್ಟ್ರ ತಮ್ಮ ಹ್ಮ್ ಹೌದು ಆಗಿಬಿಟ್ಟಿಲ್ಲ ವಿಧುರಾಗಿ ಹುಟ್ಟಿದ ಮತ್ ಯಮ ಏನಪ್ಪ ದೊಡ್ಡ ಪಂಡಿತ ಧರ್ಮ ಯಾವ್ದು ಕರ್ಮ ಯಾವ್ದು ತಿಳ್ಕೊಂಡಂತ ಪಂಡಿತ ಅವರು ಅಷ್ಟು ಯಮನ ವಿದುರ ಶೂದ್ರ ಜಾತಿ ಒಳಗೆ ಜನ್ಮ ತಗೊಂಡ ಮತ್ತ ದಾಸಿ ಮಗ ಅಂದ ಮ್ಯಾಗ ಮತ್ ಶೂದ್ರ ಜಾತಿನ ಆತದ ಇನ್ನ ಅಲ್ಲಿ ಮತ್ತ ಯಮ ಇಲ್ಲಿ ಹುಟ್ಟಿದ್ನಪ್ಪ ಯಮಗ ಎರಡ್ ಸಾವಿರ ಯಾರು ಅದು ಬೇಕಲ್ಲ ಅದನ್ನು ಕೇಳ್ತಾರ ಮಂದಿ ಅದನ್ನ ಏನಪ್ಪ ಸೂರ್ಯ ಇದ್ದ ಯಮನ ಅಪ್ಪಅಮನ ಸೂರ್ಯ ಸೂರ್ಯ ತನ್ನ ಇನ್ನೊಂದು ರೂಪದಿಂದ ಯಮನ ಲೆಕ್ಕದೊಳಗೆ ಯಮನ ಒಂದು ಆಕೃತಿ ಧಾರಣೆ ಮಾಡಿ ಯಮನ್ ರೂಪ ಧಾರಣೆ ಮಾಡಿ ಅದನ್ನೆಲ್ಲ ಯಮ ನದ ಒಂದು ನೂರು ವರ್ಷ ಬಿಟ್ಟು ಅಲ್ಲಿ ಹೋದ ನಂತರ ಮತ್ತೆ ಸೂರ್ಯ ವಾಪಸ್ ಹೋದ ಮುಂದೆ ಯಮ ವಿದುರ್ ಹೋಗಿ ಯಮ ಆಗಿ ಮತ್ತೆ ಅದನ್ನ ನೆಡ್ಸಕತ್ತಿದ ಇದು ಒಂದ್ ಜನ ಅಂತ್ಯ ಅಪರ್ಯೋಗದ ಅಂತ ಓಕೆ ಏನು ಎರಡನೇ ಜನಾಗನ ಯಮ ಕನಕದಾಸ ಆಗಿಬಿಟ್ಟಿದ ಯಮನ ಅವತಾರ ಅವರು ಕನಕದಾಸರು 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 ವಿಜಯನಗರದ ಏನು ಸಾಮ್ರಾಜ್ಯ ಇತ್ತು ಆ ಸಾಮ್ರಾಜ್ಯದ ಕೈ ಕೇಳಿಗೇನು ಸಾಮಂತ್ರ ಕನಕದಾಸರು ಹೆಂಗಾದ್ರು ಅನ್ನೋ ಅದು ಒಂದ್ ಗತಿ ಐತೆ ಹ್ಮ್ ಮೊದಲಿನ ಮೊದ್ಲಿನ ಹೆಸರು ಏನಪ್ಪಾ ಅಂದ್ರೆ ಹ್ಮ್ ತಿರುಪತಿ ತಿಮ್ಮಪ್ಪನ ಆಶೀರ್ವಾದದಿಂದ ಹುಟ್ಟಿದ್ರಂತ ಅವ್ರ ಹೆಸರು ತಿಮ್ಮಪ್ಪ ಅಂತಿತ್ತು ತಿಮ್ಮಪ್ಪ ನಾಯಕ ತಿಮ್ಮಪ್ಪನ ಅದ ಅವ್ರ ಕನಕದಾಸರಂತ ಹೆಂಗ ಬಂತಂದ್ರ ಅವನ ಕನಕದಾಸರ ರಾಜ್ಗೆ ಒಳಗ ಎಷ್ಟೋ ಕಪ್ಪುರಿಗೆ ಬಂಗಾರ ಸಿಗತ್ತ ಆ ಬಂಗಾರನ ಬಡಬಗರಿಗೆಲ್ಲ ದಾನ ಮಾಡ್ತಾನ ಅದಕ್ಕ ತಿಮ್ಮಪ್ಪ ನಾಯಕ ಹೋಗಿ ಮುಂದ ಕನಕ ನಾಯಕ ಅಂತ ಆತ ಕನಕ ಅಂದ್ರೆ ಬಂಗಾರ ಅದಕ್ಕ ಅದನ್ನ ಬಂಗಾರ ಎಲ್ಲ ಬಡಬಗ್ರಿಗೆಲ್ಲ ದಾನ ಮಾಡಿ ಊರು ತುಂಬಾ ಎಲ್ಲಾ ಹಂಚಿದಕ್ಕೆ ಕನಕ ನಾಯಕ ಅಂತ ಹೆಸರು ಬಂತು